ಸುಮ್ಮನೆ ಅಂದ್ರೆ ತಿಳಿಯಿಂದ ಒಂದು ಮಾತು ಹೇಳ್ತೀನಿ ನಿಮಗೆ ಹನ್ನೆರಡನೇ ಶತಮಾನದ ಒಳಗೆ ಎಂತಿಂತ ಕೆಲಸ ಹತ್ತಿಕೊಂಡು ಕೇಳಿದ್ರೆ ಬರೇ ಬಸವಣ್ಣನೇ ಊಟ ಮಾಡ್ಸಿನ ಏನತ್ತಲ್ಲ ಏನ್ರಿ ಆ ಕಲ್ಯಾಣ ಪಟ್ಟಣದ ಒಳಗ ಏನ್ರಿ ಸೆರಂಡ್ರ್ ಮನೆ ಕಸ ಹೊಡಿತಕ್ಕಂಥ ಒಬ್ಬ ಕಾಳವೆ ಎತ್ತಿಕೊಂಡಿದ್ಲು ಕಲ್ಪನೆ ಇರಲಿ ನಿಮಗೆ ಲಕ್ಷ ಕೊಡ್ರಿ ಏನ್ರಿ ಕಾಳವೆ ಪ್ರತಿನಿತ್ಯ ಒಬ್ಬೊಬ್ಬರ ಮನೆ ಸೆಣ ಕಸ ಹೊಡಿಯೋದಕ್ಕೆ ನಿಯಮ ಪ್ರತಿನಿತ್ಯನ ಒಂದು ಮನೆಗೆ ಅಂದ ಕಸ ಹೊಡಿಬೇಕು ಆ ಮನೆಗಿನಿಂದ ಶರಣರಿಂದ ಏನು ಪುಡ್ತಾರೋ ಬಗಿಸಿನೋ ಚಾರಿನೋ ಏನ್ರಿ ಅವ್ರು ಕೊಟ್ಟಿರ್ತಕ್ಕಂಥ ದವಸ್ಥಾನ್ಯ ತರಬೇಕು ಅಟ್ಟೆಯಿಂದ ಅಡುಗೆ ಮಾಡ್ಕೋಬೇಕು ಅದರೊಳಗೆ ನಿನ್ನ ಒಂದು ದಿವಸ ಜೀವನ ಕಳಿಬೇಕು ಅವತ್ತಿನ ದಿನಮಾನ ಹಾಗಿತ್ತು ಕಾಳವಿನ ಸ್ಥಿತಿಯಿಂದ ಹಂಗಿತ್ತು ಯಾವಾಗ ಒಂದು ದಿವಸ ಏನಾಗ್ಯದ ಎಲ್ಲ ಏನ್ರಿ ಎಲ್ಲ ಶರಣರ ಮನೆಗಳಿಗೆ ನಿತ್ಯ ನಿತ್ಯ ಜಂಗಮರು ಹೋಗಿ ಪ್ರಸಾದ ಮಾಡ್ಕೊಂಡು ಬರೋದು ನೋಡ್ತಿದ್ಲು ಮನಸ್ಸಿನಾಗ ಕೊರಗ್ತಿದ್ಲು ಕಾಳವೆ ಪರಮಾತ್ಮ ಯಾಕೆ ಇಷ್ಟು ಬಡತನ ಕೊಟ್ಟಿದ್ದೆ ನನಗೆ ನನಗೂ ಕೂಡ ಇನ್ನಿದ್ರೆ ಸಿಲಿಂಡರ್ನ ಊಟ ಮಾಡಿಸ್ದಂಗ ನಾನು ಒಬ್ಬರಿಗೆ ಜಂಗಮರಿಗೆ ಉಣಿಸಬೇಕು ನಂಗೆ ಆಸೆ ಆಗಿದೆ ನನ್ನ ಮನೆ ತಂದೊಳಗೆ ಅಂದ ಬಡತನ ಕೊಟ್ಟಿದ್ದೆಲ್ಲ ನಾನು ಎಲ್ಲಿದ್ದು ಉಣಿಸ್ರಿ ನಾನು ಹೆಂಗೆ ಉಣಿಸಲಿ ಎತ್ತುಕೊಂಡು ಪಾಪ ನಿತ್ಯ ನಿತ್ಯ ಅವರು ಸೆಲೆಂಡರ್ ಮನೆಗೆ ಜಂಗಮರಿ ಹೋಗ್ಯಂದ ಊಟ ಮಾಡಿ ಬರೋದನ್ನು ನೋಡಬೇಕು ಮನೆ ಬಂದು ಕೂತ್ಕೊಂಡೆಂದು ಅಳಬೇಕು ಪ್ರತಿನಿತ್ಯನೂ ಕೂಡ ಇದೇ ಕೆಲಸ ಆಯಿತು ಒಂದು ದಿವಸ ಏನಾಗ್ಯದ ತಗೊಂಡ ಕೇಳಿದ್ರೆ ಪಾಪ ಕಾಳವೆಗೆ ಆರಾಮ್ ತಪ್ಪ್ಯದ ಆರೋಗ್ಯ ಸರಿ ಇದ್ದಿದ್ದಿಲ್ಲ ಜ್ವರ ಬಂದವ ಏನ್ರಿ ಯಾವಾಗಿಂದ ಹಾಸು ಗಿಡದಿಂದ ಮಲ್ಕೊಂಡಾಳ ಸಣ್ಣ ಗುಡಿಸಲು ಮನಿ ಆ ಪಾಪ ಮಲ್ಕೊಂಡಾಳ ಆ ಮನೆತನಕಿಂದ ಯಾರು ಬಂದಾರ ತಗೊಂಡು ಕೇಳಿದ್ರೆ ಒಬ್ಬ ಮೂರ್ತಿಗಳು ಬಂದಾರ ಬಾಗಿಲಾಗಿಂದ ನಿಂತ್ಕೊಂಡು ಭಿಕ್ಷಾಂತಿ ಎತ್ತುಕೊಂಡ್ರು ಯಾವಾಗಿಂದ ಭಿಕ್ಷಾಂತಿ ಅಂದಾಗ ಅಂಥ ಜ್ವರ ಬಂದಿರತಕ್ಕಂತ ಕಾಳವೆ ಪಾಪ ಬಾಗಿಲಾಗಿಂದ ಬಂದ ನಿತ್ಕೊಂಡು ಜಂಗಮಾಮೂರ್ತಿಯಿಂದ ಭಿಕ್ಷಾಂತಿ ಎತ್ತುಕೊಂಡ ಅವಾಗಿಂದ ಕಾಳವೆ ಜ್ವರ ಬಂದಿದ್ದು ಹಿಂಗೆ ಎದ್ದೆಂದ ಅಂದ ಬಂದ್ಲು ಬಂದು ನೋಡ್ತಾಳೆ ಕಾವಿ ಬಟ್ಟಿ ಕಾಲೊಳಗೆ ಕಡಾವಿಗೆ ಕೈಯೊಳಗೆ ಯೋಗ ದಂಡ ಜಠಾಧಾರಿ ಜಂಗಮಾಮೂರ್ತಿ ಕಾಳವ್ಯನ ಮನೆ ಎದುರಿಗೆ ಬಂದಿರ್ತಾನೆ ಯಾವಾಗಿಂದ ನೋಡಿ ಖುಷಿ ಪಡಬೇಕಿಲ್ಲರಿ ಒಬ್ಬರು ಮಹಾತ್ಮರ ಮನೆಗೆ ಬಂದಾರ ಖುಷಿ ಪಡಬೇಕಿಲ್ಲ ಯಾವಾಗಿಂದ ಕಾಳವೆ ಕಣ್ಣೀರು ಹಾಕ್ಲಿಕ್ಕೂ ಯಾಕ ಅವಳು ಕಾಯಕ ಮಾಡೋಕೆಂದ ಹೋಗಿಲ್ಲ ಕೆಲಸ ಮಾಡಕೆಂದ ಹೋಗಿಲ್ಲ ಕಸ ಹೊಡ್ಲಿಕ್ಕೆ ಹೋಗಿಲ್ಲ ಇವಳು ಮನೆಗೆಂದ ಬಂದ ಕಾಳನು ಇಲ್ಲ ಒಂದು ತುಕು ರೊಟ್ಟಿ ಇಲ್ಲ ಏನೇನು ಕುಣದ ಮನೆ ತಂದೊಳಗಿಂದ ಇಲ್ಲ ತಾನೇ ಅಂದ ಆರೋಗ್ಯ ತಪ್ಪಿ ಉಪವಾಸದಿಂದ ಮಲಕೊಂಡಾಳಲ್ಲ ಮಹಾತ್ಮಿಂದ ಭಿಕ್ಷಾ ಬೇಡಕ್ಕೆ ಬಂದಾರೆ ಅವ್ರಿಗೆ ನೀಡಬೇಕಾದ ನನ್ನ ಹತ್ರ ಏನು ಇಲ್ಲಲ್ಲ ತಿಂಡದ ಕಣ್ಣೀರು ಹಾಕ್ಲಿಕ್ಕೆ ಯಾವಾಗಿಂದ ಕಾಳವೇ ದುಃಖ ಮಾಡಕತ್ತಾಳೆ ಕಣ್ಣೀರು ಹಾಕ್ಲಿಕ್ಕೆಳೆ ಯಾವಾಗಿಂದ ಹಿಂಗೆ ಕಣ್ಣೀರು ಆಗ್ತಕ್ಕಂತ ಪ್ರಸಂಗದ ಒಳಗ ಕಾಳವೇ ಅಂದ್ರು ಎಪ್ಪಾ ಅಂದ್ಲು ಯಾಕೋ ನಿನ್ನ ಮನೆಗೆ ಬರ್ಬೇಕು ಬರ್ಬೇಕ ಆಸೆ ಆಸೆ ಆಗತಿವ ಅಂದ್ರು ಯಪ್ಪ ಯಾರು ನನ್ನಪ್ಪ ಬಾ ಒಳಗೆ ಬಾ ಒಳಗೆ ಬಾತಿಕೊಂಡು ಕೈ ಜೋಡಿಸ್ ಕರದಾಳ ಯಾವಾಗಿಂದ ಕೈ ಜೋಡಿಸ ಒಳಗಿಂದ ಕರ್ಲು ಯಾವಾಗಿಂದ ಜಂಗಮಾ ಮೂರ್ತಿಗಳನ್ನ ಬಂದರು ಏನ್ರಿ ಒಂದ್ ಒಳಗ ಜಂಗಮಾ ಮೂರ್ತಿಗಳಂತ ಕಾಳವೇ ಆ ನಿನ್ನ ಮನೆಗಿಂದ ಸ್ನಾನ ಮಾಡಿಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕು ನನಗೆ ಆಸೆ ಆಗಿತ್ತು ಬಾತು ಕುಣದು ಮತ್ತೆ ಖುಷಿ ಆಯಿತು ಒಂದು ಕಡೆಗಿಂದ ಖುಷಿ ಆಗ್ಯದ ಇನ್ನೊಂದು ಕಡೆಗಿಂತ ನೋವು ಆಗದ ಏನ್ರಿ ಮನೆಗಿಂದ ನೀಡಬೇಕುಕೊಂಡ್ರ ಜಂಗಮರಿಗೆ ಉಣ್ಸಬೇಕುಕೊಂಡ್ರ ಮನೆ ತಂದ ಒಳಗಿಂದ ಏನೇನು ಕುಣದ ಇಲ್ಲ ಆದ್ರೆ ತಾನಾಗಿನ ಮೂರ್ತಿ ಬಂದು ನನ್ನ ಮನೆಯಾಗ ಲಿಂಗ ಪೂಜೆ ಮಾಡ್ಕೊತಾನಂತಂದ್ರ ಯಾರಿಗೆ ತಾನೆಂದ ದುಃಖ ಹಾಕದ್ರಿ ಏನ್ರಿ ದುಃಖ ಆಗಂಗೆಲ್ಲ ಖುಷಿ ಹಾಕದ ಕಾಳವೆಗೆಂದ ಒಂದು ಕಡೆ ಖುಷಿ ಒಂದು ಕಡೆಗೆ ನೋವು ಯಾವಾಗಿಂದ ಕಾಳವೆ ಅಂತರಿಯಪ್ಪ ಯಾರು ಬೇಡಂತರಪ್ಪ ಯಾರು ಬೇಡಂತಾರ ತಗೊಂಡು ಆಗಿಂದ ಆಗಿಂದ ನೀರು ಕಾಸ್ಯಾಳ ನೀರು ಕಾಸಿ ಆ ಮೂರ್ತಿ ಸ್ನಾನ ಮಾಡ್ಯಾರ ಸ್ನಾನ ಮಾಡ್ಯಂದ ಹೋಗಿ ಅಂದ ಪೂಜೆ ಗದ್ಗಿ ಮೇಗೆ ಕುಂತಾರ ಲಿಂಗ ಪೂಜೆ ಮಾಡ್ಕೊಳಕತ್ತಾರ ಈ ಕಡೆಯಿಂದ ಕಾಳವೇ ಹೊರಗೆ ತಗೊಂಡ ಕಣ್ಣೀರು ಹಾಕಲಿಕ್ಕೆತ್ತಾಳ ದುಃಖ ಮಾಡಕತ್ತಾಳ ಒಂದು ಸಾವಿನ ಕಣ್ಣೀರ್ ಯಾಕೆ ಕಣ್ಣೀರ್ ಅಯ್ಯೋ ಈ ಲಿಂಗ ಪೂಜೆ ಮುಗಿದ ಬಳಕ ಆ ಕಾಳವೇ ಏನು ನನಗೆ ನೀಡವಾ ನೀಡುವ ನಾ ಏನ್ ನೀಡ್ಲಿ ನಾ ಏನ್ ತರಲಿತ್ತಿಕೊಂಡ ಒಂದು ಸಾವನೆ ಕಣ್ಣೀರ್ ಹಾಕ್ಲಿಕ್ಕೆ ಯಾವಾಗ ಕಣ್ಣೀರ್ ಹಾಕುವಂತ ಪ್ರಸಂಗದ ಬಳಗ ಮೂರ್ತಿಗಳ ಲಿಂಗ ಪೂಜೆ ಮುಗಿಸಿಕೊಂಡು ಕಳವೆ ಅಂದ್ರು ಎಪ್ಪ ಯಾಕ ಮನೆ ಏನು ಇಲ್ಲ ಎತ್ತಿಕೊಂಡ ಕಣ್ಣೀರ್ ಹಾಕ್ಲಿಕ್ಕೇನು ನಿನ್ನ ಮನೆಗೆಂದ ಏನು ಇಲ್ಲತ್ತಿಕೊಂಡ ದುಃಖ ಮಾಡಕತ್ತೇನು ಉತ್ಸವ ಕಣ್ಣೀರ್ ಹಾಕಬಾರ್ದು ಈಗ ಮನೆಗೆ ಏನೂ ಇಲ್ಲ ತ್ಯಾಗ್ ಚಿಂತೆ ಮಾಡೋಕತ್ತಿದ್ದಿ ಅಲ್ಲಿ ಮೇಲೆ ಗುಡಿಸಲ್ದಾಗ ಒಂದು ಮೂರು ಜೋಳ ತೆನೆಯನ್ನು ತಗೋರ್ವಾ ಅದನ್ನು ತಗೊಂಡು ಕುಳ್ಳು ಕುಟ್ಟಿ ಅದನ್ನು ಒಡೆದು ನನಗೆ ಅದನ್ನು ನುಚ್ಚು ಮಾಡಿ ನೀಡವಾ ಮೂರ್ತಿ ತೃಪ್ತಿ ಅಕ್ಕಿ ನೆತ್ತಿ ನೋಡ್ತಾಳೆ ಕಾಳವೆ ತೆನಿ ನೋಡ್ತಾಳೆ ಕಾಳವೆ ಇಟ್ಟಾಳೆ ತನಿ ಕಾಳವೆ ತೆನಿ ಇಟ್ಟಿಲ್ಲ ಆದರೂ ಅಂದರೆ ಮೂರ್ತಿ ಹೇಳ್ತಾನೆ ಮ್ಯಾಲಂದ ಜೋಳ ತಗೋ ತಗೋತಿಕೊಂಡಂತಾನ ನೋಡ್ತಾಳೆ ನೋಡ್ಯಂದ ಇಟ್ಟು ಆನಂದ ಆಯ್ತಲ್ಲಕ್ಕಿಗಿ ಹಂಡೆ ಹಾಲು ಕುಡ್ದಟ್ಟೆ ಅಂತ ಖುಷಿ ಆಯಿತು ಏನಕ್ಕಿರುವ ಯಾರ ಕಿಡಲ್ ರಾ ನನಗೆ ತನಿಯರು ಸಿಕ್ಕುವಲ್ಲತ್ತಿಕೊಂಡು ಅದನ್ನು ತಗೊಂಡ ದೇವ್ರು ಧ್ಯಾನ ಮಾಡ್ಕೊಂತ ಅದನ್ನು ಒಳ್ಳೆ ಹಾಕ್ಯಂದ ಕುಡ್ತಾಳೆ ಕುಟ್ಟೆಂದ ಕೇರ್ತಾಳೆ ಅದನ್ನ ದೇವ್ರ ಧ್ಯಾನ ಮಾಡ್ಕೊಂತ ಬೀಸುಕೊಲಾಗ ಹಾಕ್ಯಂದ ಬೀಸ್ತಾಳ ಹೊಡೆದ ನುಚ್ಚು ಮಾಡ್ತಾಳ ಮೂರ್ತಿ ಅಂತಾನೆ ಅಂತಾನೇವಾ ಕಳವೆ ಒಡದೇನವ ಹೂನೆಪ್ಪ ಒಡದೆ ಅದು ನುಚ್ಚು ಮಾಡೋಕೆಂದು ಗಡಿಗೆ ಇಡ್ತಿಯಲ್ವಾ ಅದು ಇಡಬೇಡವಾ ದೊಡ್ದಿಡುವ ಅಂತ ಕೂಡಂದು ಯಪ್ಪ ನನ್ನ ನನ್ನ ನನಗೆ ನನ್ನ ನನ್ನ ಮನೆ ಉಣವ್ರು ಯಾರೂ ಇಲ್ಲ ಒಬ್ಬ ಊಟ ಮಾಡಿದ್ರೆ ತೃಪ್ತಿ ಆದರೆ ಸಾಕು ಏನ್ರಿ ನೀ ಖುಷಿ ಆದ್ರೆ ಸಾಕು ನಾನಪ್ಪ ಒಬ್ಬ ಜಂಗಮರೀಗಾರ ಉಣಿಸ್ತೀನಿ ನಿಲ್ಲ ತುಂಡು ನಾನು ಎಷ್ಟು ದಿವಸ ಅಂತ ದುಃಖ ಪಡ್ತಿದ್ದೆ ಆದರೆ ಮೂರು ಜೋಳುತ್ತೇನೆ ತೋರಿಸಿ ಇವತ್ತು ನೀನು ನಿನಗೆ ಊಟ ಮಾಡಿಸ್ಬೇಕು ನಂಗೆ ಭಾಳ ಖುಷಿಯಾಗಿದೆ ಅಪ್ಪ ಈಗ ನೀ ಎಟ್ಟು ಬೇಡತೆ ನಿನಗೆ ಮುಂದೆ ಕುತ್ತೆ ಉಣಿಸ್ತೀನಿ ದೊಡ್ಡದು ಬೇಡ ಜರ ಚೆಂದ ಗಟ್ಟಿಗಿಂದ ನುಚ್ಚು ಮಾಡಿ ನೀಡ್ತೀನಿ ತಗೊಂಡು ಅಂತೇಳಿ ಇಲ್ಲವಾ ನೀ ದೊಡ್ಡದಂದ ಹಾಂ ಹರಿಬಿಡು ಬ್ಯಾಡಪ್ಪ ಭಾಳಕಂದ ನಾನು ಮನೆಗೆ ಉಣ್ಣವ್ರಿ ಯಾರು ಇಲ್ಲ ಇಲ್ಲವಾ ಕಳವೆ ನೀವೊಂದು ದೊಡ್ಡದಂದ ಹರಿವಿ ಇಡುವತ್ತಿಕೊಂಡಾಗ ಒಂದು ಕೂಡ ನೀರು ಇಡೀತಕ್ಕಂಥ ಗಡಿಗೆ ಇಟ್ಟಾಳ ಏನ್ರಿ ನೀರು ತುಂಬ್ಯಾಳ ತುಂಬೆಂದ ಉರಿ ಹೆಚ್ಚಾಳ ಯಾವಾಗಂದ ಕಳ ಕಳ ನೀರು ಕುದೀಲಿಕ್ಕತ್ತವ ಆ ಕುದೀತಕ್ಕಂಥ ನೀರಾಕ್ತಂದ ಹೊಡೆದಿರ್ತಕ್ಕಂಥ ನುಚ್ಚು ಹಾಕ್ಯಾಳ ಹಾಕಿ ಒಂದು ಈಟಿಂದ ಉಪ್ಪು ಹಾಕ್ಯಾಳ ಯಾವಾಗಂದ ಏನ್ರಿ ನುಚ್ಚೆಂದ ಕುದೀಲಿಕ್ಕತ್ತು ಅವಾಗೆಂದ ಜಗಮಾಮೂರ್ತಿ ಅಂತಾನೆ ಕಾಳವೆ ಅಂದ ಎಪ್ಪ ನುಚ್ಚು ಕುದಿತೇನವಾ ಅಂದ ಹೂನೆಪ್ಪ ಕುದ್ದದ ತರಲೇಪ್ಪ ತಂದು ನೀಡ್ತೀನಿ ತಳಿಯವ್ ಕುಣಂದು ಒಂದು ಅಂದ ಅದನ್ನು ಗಡಿಗೆ ತಂದು ತಾಯಿ ನೀನು ನೀಡ ನೀಡ್ಬೇಡ ನಾ ನನಗೆ ಏಡ್ಬೇಕಾಟ್ ನಾನು ನೀಡ್ಕೋತೀನಿ ಇದನ್ನು ತಂದು ನನ್ನ ತಲೆಮಗಿಡು ಓದ್ತೀವಿ ಕುಣಂದ ಮೂರ್ತಿ ಕಾಳವಿ ಎಂಥ ಎಂತ ಇದ್ರಿ ಅದು ನಿನ್ನ ತಲೆಮಗೆ ಅಂದ್ರೆ ಗಡಿಗೆ ಇಟ್ಟರೆ ಅದು ಮೊದಲೇ ಸುಡ್ತದ ಆ ಸುಡ್ದಾಗ ಅದ ಗಡಿಗೆ ತಂದು ನಿನ್ನ ತಲೆಮೆಗೆ ಇಟ್ಟರೆ ನಿನ್ನ ತಲೆ ಸುಡ್ತದಪ್ಪ ಬೇಡ ಈಗ ನಾ ನಿನ್ನ ಏಟ್ ನೀಡಬೇಕಾಟ್ ನೀಡ್ತೀನಿ ನೀ ಏಟ್ ನುಣ್ತಿದ್ದೆ ಅಟ್ಟೆ ನೀಡ್ತೀನಿ ನೀ ಆನಂದ ಊಟ ಮಾಡು ನಾನು ಊಟ ಮಾಡಂಗಿಲ್ಲ ನನ್ನ ಮನೆಗೆಂದ ಬೇರೆ ಉಣವರು ಕೂಡ ಯಾರೂ ಇಲ್ಲ ನೀನು ಹೆಂಗೆ ಬೇಕಂಗಂದು ಊಟ ಮಾಡ್ಯಪ್ಪ ಅದಕ್ಕೆ ನೀ ನಾನು ನೀಡ್ತೀನಿ ಎತ್ತಿಕೊಣಕ್ಕೆ ಅಂತೇಳಿ ಇಲ್ಲವಾ ನನಗೇನು ತಲೆ ಹುಡಂಗಿಲ್ಲ ನೀ ತಂದು ತಲೆಮಗಿಡು ಬ್ಯಾಡ ನನ್ನಪ್ಪ ಬ್ಯಾಡ ಹತ್ತಿ ಕೊಡೋದ ಇಲ್ಲವ ನನಗೇನು ಆಗಂಗಿಲ್ಲ ನೀ ತಲೆಮೆ ತಂದು ಇಡು ಅತ್ತಿ ಕೊಣಂದಾಗ ಯಾಕೋ ಅಪ್ಪ ಹಿಂಗೆ ಅಂತ ನತ್ತಿ ಕೊಣಂದು ಆ ನುಚ್ಚಿನ ಗಡಿಗೆ ತಂದು ತಲೆಮೆಗೆದು ಗಿಡ್ತಾಳೆ ಯಾವಾಗೆಂದ ತಲೆಮೆಗಿಟ್ಲು ಅವಾಗೆಂದ ಜಂಗಮಾಮೂರ್ತಿ ಸುಮ್ಮ ಇರಬೇಕಲ್ರಿ ಅವಾಗಿಂದ ಜಂಗಮಾಮೂರ್ತಿ ಅಂತನ ಕಾಳವೇ ಇದಕ್ಕೆ ಒಣಕೆ ತಗೊಂಡಂದ ಹೊಡೆಯುವ ತಿಕೊಂಡಂದ ಯಾವಾಗಿಂದ ಒಣಕೆ ತಗೊಂಡು ಹೊಡಿ ತಿಕೊಂಡಂದಾಗ ತುಕೊಂಡಾಗ ಅವಾಗಿಂದ ಕಾಳವೆ ಅಂತಳಿಯಪ್ಪ ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿ ನಾವು ಗೊತ್ತಿಲ್ಲ ಈ ಜನ್ಮದೊಳಗಿಂದ ಒಬ್ಬ ಜಂಗಮನೆಗೆ ಹುಣಸಟ್ಟನು ಕೊಡಂದ ಭಗವಂತ ನನಗೆ ತಾಕತ್ತು ಕೊಟ್ಟಿಲ್ಲ ಇದು ಒಣಕೆ ತಗೊಂಡೆಂದು ಇದಕ್ಕೆ ಹೊಡೆದ್ರ ಈ ಗಡಿಗೆ ಹೊಡೆದು ನುಚ್ಚು ನಿನ್ನ ಮೈ ಮೇಗೆಂದು ಬಿದ್ದ ನಿನ್ನ ಮೈ ಸುಟ್ರ ನೀ ಮತ್ತೇನು ಶಾಪ್ ಕೊಡ್ತೀಯ ಏನು ನನ್ನ ಕಡೆಯಿಂದ ಆಗಂಗಿಲ್ಲ ಅಪ್ಪ ನೀನು ಹೇಳಿದ್ದೆ ಕೇಳಿನಿ ಇನ್ನು ಮುಂದೆ ನನ್ನ ಕೈಲಿ ಆಗಂಗಿಲ್ಲ ಕಾಳವೇ ನಾನು ಏನು ಆಗಂಗಿಲ್ಲ ನೀವು ಹೊಡೀನಿ ಇಲ್ಲಯ್ಯಪ್ಪ ನೀ ಏನು ಕೊಡ್ತೀನಿ ಅಂದ್ರೆ ಹೊಡೆಯಂಗಿಲ್ಲ ನನ್ನ ಕೈಲಿ ಆಗಂಗಿಲ್ಲ ಕಾಳವೇ ಇದಕ್ಕೆ ಒಣಗಿ ತಗೊಂಡು ಹೊಡಿಲಿಲ್ಲ ಅಂದ್ರೆ ನನ್ನ ನಾಣೆಗೆ ನುಣ್ಣಿನಗೆ ಹತ್ತುಕೊಂಡ ಆಣಿ ಇಟ್ಟು ಒಣಗಿ ತೊಗೊಂಡು ಹೊಡಿಲಿಲ್ಲ ಅಂದ್ರೆ ನನ್ನ ನಾಣೆಗೆ ನುಣ್ಣಗೆ ತಕೊಂಡ ಹಣಿ ಹಿಟ್ಲು ಯಾವಾಗೆಂದ ಹಣಿ ಹಿಟ್ಟು ಜಗಮಾಮೂರ್ತಿ ಅವಾಗೆಂದ ತಾಯಿ ಅಂತಳಿಯಪ್ಪ ಯಾಕೆ ನನಗೆ ಈ ಪರೀಕ್ಷೆ ಮಾಡ್ತಿದೆ ಯಾಕೆ ನನಗಿಂತ ಪರೀಕ್ಷೆ ಮಾಡಕತ್ತಿದೆ ನನಗೆ ಮುಂದೆ ಏನು ಕಾದದ ಏನೋ ಯಾಕೆ ನನಗಿಂತ ಹಿಂಗೆ ಮಾಡಾಕತಿ ಅಂತಕೊಂಡು ಒಂದು ಮನಸ್ಸಿಲ್ಲಾರದ ಮನಸ್ಸಿಂದ ಹೋಗಿ ಮೂಲೆಗಿನ ಒಣಕೆ ತಗೊಂಡು ಬಂದು ಸವಕಾಶಿಂದ ಗಡಿಗೆಗಿಂತ ಹೊಡಿತಾಳ ಯಾವಾಗಿಂದ ಗಡಿಗೆ ಹೊಡಿತದ ಯಾವಾಗಿಂದ ಹೊಡೆದ ಎರಡು ಹೋಳ ಗಡಿಗೆ ಆದ್ರೆ ಆ ಗಡಿಗೆ ಒಳಗಿರ್ತಕ್ಕ ನುಚ್ಚಂದ ಕೆಳಗೆ ಬೀಳಬೇಕಲ್ಲ ನುಚ್ಚು ಬೀಳಿಲ್ಲ ಅವಳ ಭಕ್ತಿಗಾಗಿ ಆ ನುಚ್ಚಿನ ಬದಲಾಗಿಂದ ಮುತ್ತು ರತ್ನ ಬಂಗಾರ ಬೆಳ್ಳಿಯಾಗಿ ಇಡೀ ಕಾಳವಿನ ಮನೆ ತುಂಬ ಕೊಡೋದು ಬಿತ್ತು ನೋಡ್ತಾಳೆ ಕಾಳವೆ ಅಲ್ಲಿ ಜಂಗಮಾಮೂರ್ತಿನೇ ಇಲ್ಲ ಮಾಯಾಗೇನೆ ಏನ್ರಿ ನಂಬಿ ಕರೆದೊಡೆ ಓ ಎನ್ನನೆ ಶಿವನು ಏನ್ರಿ ನಂಬಿಗೆ ಇಟ್ಟೆಂದು ನಾವು ಕರೆದ್ರ ಪರಮಾತ್ಮ ನಾ ಹೇಳಿನಲ್ಲಿ ನಿನ್ನೆ ನಿಮಗೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾನೆ ನಮ್ಮನ್ನು ಕಾಪಾಡ್ತಾನೆ ನಾವು ಮಾಡಿರ್ತಕ್ಕಂಥ ಪುಣ್ಯ ನಾವು ಮಾಡಿರ್ತಕ್ಕಂಥ ಭಕ್ತಿ ನಾವು ಮಾಡಿರ್ತಕ್ಕಂಥ ಶ್ರದ್ಧೆ ಒಂದಿಲ್ಲ ಒಂದು ರೂಪದೊಳಗೆ ನಮ್ಮನ್ನು ಕಾಪಾಡಿ ಕಾಪಾಡ್ತದೆ ಅನ್ನೋಕ್ಕೆ ಎರಡು ಮಾತಿಲ್ಲ ಪಾಪ ಕಾಳಬಿ ನೋಡ್ತಾಳೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಎಲ್ಲ ಬಿದ್ದಾವೆ ಅದ್ರ ಕಡೆ ಲಕ್ಷಪ್ಪಾ ನೀ ಎಲ್ಲಿ ವಾದಿ ನೀನು ಊಟ ಮಾಡ್ಲಾರ್ದೆ ಫಾದೆಲ್ಲ ನೀ ಊಟ ಮಾಡಲಾರ್ದೆ ವಾದಿಲತ್ತ ಜಂಗಮನಿ ನನಸು ಗೊತ್ತ ಕಣ್ಣೀರು ಹಾಕ್ಲಿಕ್ಕೆ ಎಲ್ಲಿದೋ ಒಂದು ಆಕಾಶವಾಣಿ ಹಾಕದೆ ತಾಯಿ ಒಬ್ಬ ಜಂಗಮನಿಗೆ ಮುಣಸಟ್ಟೆಂದ ಭಗವಂತ ನನಗೆ ಕೊಟ್ಟಿಲ್ಲಲ್ಲ ಹಾಕೊಂಡು ಕಣ್ಣೀರು ಹಾಕ್ತಿದ್ದೆ ಅಲ್ವಾ ಇವತ್ತಿನಿಂದ ನೀ ಕಣ್ಣೀರು ಹಾಕಬೇಡ ಇವತ್ತಿನಿಂದ ನೀ ಕಣ್ಣೀರು ಹಾಕಬೇಡ ಇವತ್ತಿನಿಂದ ಏನು ಮಾಡು ಎಲ್ಲ ಸರಣಿಯರನ್ನು ಹುಟ್ಟಂಗೆಂದ ನೀನು ಕೂಡ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಟ್ಕೋ ಆಭರಣಗಳನ್ನು ಧರಿಸ್ಕೋ ನಿತ್ಯ ನಿತ್ಯನ ಕೂಡ ಹನ್ನೊಂದು ಜನ ಜಂಗಮರಿಗಿಂದ ಪ್ರಸಾದ ಮಾಡಿಸ್ತ ತಿಂದು ಯಾವಾಗಿಂದ ಆಕಾಶವಾಣಿ ಆಯಿತು ಆಗಿಂದ ಭಗವಂತ ಬಂದಿದ್ದ ಜಂಗಮನಾಗಿ ಏನ್ರಿ ಮಾಯ ಆಗಿಬಿಟ್ಟ ಈ ಕಡೆಯಿಂದ ಕಾಳವೇ ಏನರೀತನ ಯಾ ಬಡತನ ಅಂತಕ್ಕಂಥ ದೂರಾಗಿ ಭಗವಂತನೇ ಬಂದು ಸಂಪತ್ತನ್ನು ತಗೊಂಡು ಕೊಟ್ಟಾನ ತಕೊಂಡು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಒಳ್ಳೆ ಒಳ್ಳೆ ಆಭರಣಗಳನ್ನು ತೊಗೊಂಡ್ಳು ಹೀಗೆಲ್ಲ ತೊಗೊಂಡು ಏನ್ರಿ ಆನಂದಿರುವತ್ತಿನಾಗ ಒಂದು ದಿವಸ ಮನೆಗಿಂದ ಹೊರಗೆ ನಡೆದಿಲ್ಲು ಮನೆಗಿಂದ ಹೊರಗೆ ನಡೆದಿಲ್ಲು ಯಾವಾಗಿಂದ ಮನೆಯಿಂದ ಹೊರಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಮಗ್ಗಲು ಮನೆ ಯಾರ್ದಿತ್ತು ಅಂತಂದ್ರೆ ಈಕೆ ನೆಗಣ್ಯಿತ್ತು ನೆಗಣೆದಾರ ತಗೊಂಡಿರ್ತಾರಲ್ಲ ನೆಗಣೆದವ್ರು ನಾದಿಂದ ಇರ್ತಿರ್ತಾರಲ್ಲ ನೆಗಣಿದಿತ್ತು ಯಾವಾಗಿಂದ ನೆಗಣಿದಿತ್ತು ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ ಪಾಪಿಗೆ ಚಲೋ ಕಿಮ್ಮತ್ತಿನ ಸೀರೆ ಬಂಗಾರ ಆಭರಣ ಹಾಕ್ಕೊಂಡು ಈಗ ಏನು ಹೊಂಟಿಲ್ಲಲ್ಲ ಈ ನೆಗಣಿ ನೋಡಲು ಯಾವಾಗಿಂದ ನೆಗಂಡು ನೋಡಿ ಈಕಿನ ಆ ಬೆನ್ನತ್ತಿ ಅಕ್ಕಿಂತ ಓಡಿವಾ ಯಾವಾಗಿಂದ ಓಡಿ ಹೋಗಿ ಕೇಳ್ತಾಳೆ ಯಾಕ ಅನ್ ಏನು ತಂಗಿ ಅಲ್ಲ ನಿನ್ನೆ ಮನೆ ನೋಡಿದ್ರೆ ಹೊರಗೆ ಸೀರೆ ಉಟ್ಕೊಂಡು ತಿರ್ಗಾಡ್ತಿದ್ದಿ ಏನಿದೆ ಎಂಥ ಸೀರೆ ಎಟ್ಟು ಬಂಗಾರ ಎಟ್ಟು ಬೆಳ್ಳಿ ಇದೆಲ್ಲ ಹೆಂಗೆ ಎಕ್ಕಾತು ಕೇಳಲ್ಲು ಮತ್ತು ಹೆಣ್ಮಕ್ಳು ಬಾಯಾಗಿ ಮಾತು ನಿಂದ್ರಂಗಿಲ್ಲ ಗಂಡುಮಕ್ಳು ಕೈಯಾಕೆ ಕೂಸು ನಿಂದಿರಂಗಿಲ್ಲ ಯಾಕ್ರಿ ನೀವು ಸ್ವಚ್ಛ ಮಾಡಿ ಕೊಟ್ಟಾಗೆ ಅವ್ರು ಎತ್ಕೊಳ್ಳೋರು ಅಪ್ಪಿ ತಪ್ಪಿ ಹೊಲಸು ಏನು ದರಿದ್ರಿ ಹಾ ಇದಕ್ಕೆ ತೊಳಿ ಅದಕ್ಕೆ ಸಿಡಿ ಸಿಡಿ ಮಾಡಿದ್ರೆ ಅದು ಹೆಂಗೆ ಬರ್ತಾವ್ರಿ ಏನ್ರಿ ಯಾವಾಗ ಹೆಣ್ಮಕ್ಳು ಬಾಯ್ ಮಾತು ತಿಂದ್ರಂಗಿಲ್ಲ ಅವಾಗ ಅಂದ ಈಕೆ ಹೆಣ್ಮಗಳು ಕಾಳವೆ ಅಂದ್ಲು ಅಯ್ಯ ತಂಗಿ ನಮ್ಮ ಮನೆಗೊಬ್ರು ಮೂರ್ತಿ ಬಂದಿದ್ರ ಭಿಕ್ಷಾಂತಿ ಹತ್ತಿಕ್ಕೊಂಡಂದ್ರ ನಮ್ಮನೆ ಏನು ಇಲ್ಲತ್ತಂದ್ರೆ ಅಳ್ಕತ್ತಿನಿ ನಿಮ್ಮ ಮನೆಗೆ ಸ್ನಾನ ಪೂಜೆ ಮಾಡ್ಕೋತಿನಿ ಅಂತಂದ್ರೆ ಬಾಯಪ್ಪ ಹತ್ತಿಕೊಂಡೆ ಏನ್ರಿ ಸ್ನಾನ ಪೂಜೆ ಮಾಡ್ಕೊಂಡಂದ ಅಂದ ಮ್ಯಾಲ ಮೂರು ಜೋಳ ತೀನಿ ಅವ ತಗೋ ಅಂದ್ರೆ ತಗೊಂಡೆ ಅವಕನ್ನ ಕೊಟ್ಟನ್ನ ಕುಟ್ಟದ್ದೆ ಹೊಡೆದ ನು ನುಚ್ಚು ಮಾಡಣ್ಣ ಮಾಡ್ದೆ ದೊಡ್ಡ ಹರಿಬಿಡುವನ್ನ ಎಟ್ನೆ ಏನ್ರಿ ಅದು ತಂದು ತೆಲಿಮಿ ಗಿಡವನ್ನ ಎಟ್ಟನೇ ಅದಕ್ಕೆ ಒಣಕಿ ತೊಗೊಂಡು ಅನ್ನ ಹೊಡ್ದನೆ ಎಟ್ಟೆಲ್ಲ ಮುತ್ತು ರತ್ನ ಬಿದ್ದಾವ ಅನ್ಲಿ ಈಕೆ ನೆಗೇಣ್ ಅಂತೇಳಿ ಹುಟ್ಟು ಇಟ್ಟೆ ಹುಟ್ಟು ಮಾಡಿದ್ರೆ ಅಟ್ಟಾಗ್ಯದ ಅನ್ ಹಂಗೆ ನೀರು ನಡಬ್ರೆ ಚೆಲ್ದಕಿನ ಹೊಳ್ಳಿ ಬಂದ್ಲು ಮನೆಗೆ ಯಾವಾಗ ಮನೆಗೆ ಬಂದು ಗಂಡು ಮಕ್ಕೊಂಡಿತ್ತದು ಗಂಡಗೆ ಏಳು ಯಾಕೆ ಯಾಕ ಹೋಗಿ ಇವ ಬ ಐನೂರು ಹೇಳಿ ಬಾ ಐನೂರು ಇವ ಅಂದ ನಿನ್ನ ಕೈ ಮ್ಯಾಮ್ ಮಣ್ಣು ಚೆಲ್ಕೊಂಡು ಒಬ್ರಿಗಂತೂ ತನ್ನ ಹಾಕಿಲ್ಲ ಏನ್ರಿ ಇವತ್ತ್ಯಾಕೆ ಐನೂರು ಅನ್ಲಕ್ಕಿ ಅಂದವ ಗಂಡ ಇವತ್ತ್ಯಾಕೆ ಐನೂರು ಸುಮ್ಮ ಹೇಳಿ ಬಾ ಅಂದ್ರೆ ಹೇಳಿ ಬಾ ಊರು ಅಡ್ಡೆ ಮಾತಾಡ್ತಿದ್ರು ಬಾಯ ಗಂಡ ನನಗೇನು ಮಾಡ್ತ ಬಿಡು ಹತ್ಕೊಂಡು ಹೋಯ್ತು ಹೋಗುದ್ರಾಗ ಗುರುಗಳ ನಡೆದಿದ್ರು ಓ ಗುರುಗಳ ಅಂದ ಯಾಕ ನಾಳೆಗೆ ನಮ್ಮ ಮನೆ ಬಿನ್ನು ಬಿಂದು ಬಿನ್ನು ಅಂದು ಆಯ್ತು ಆಯ್ತು ಆಯ್ತಮ್ಮ ಆ ಕಡೆ ಈ ಕಡೆ ನಮ್ಮ ಮನೆ ಭಿನ್ನ ಬಿನ್ನ ಆಯ್ತು ಆಯ್ತಾ ಆ ಕಡೆ ಈ ಕಡೆ ಈ ಕಡೆ ಬಂದು ಯಾವಾಗ ಬಿನ್ನ ಹೇಳಿ ಬಂದ ಸ್ವಾಮಿಗಳು ಹೇಳಿ ಬಂದು ಈ ಹೆಣ್ಮಗಳು ಒಟ್ಟು ಬೆಳಗನ ನಿದ್ದಿನೇ ಇಲ್ಲ ಯಾವಾಗ ಬೆಳಗಾಗ